ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ, ಸುಶಾಂತ್ ಅಂತ, ಇಡಗೂರಣ,
ಸುಶಾಂತ್ ಅವರು ಎಲ್ಲಿಂದ ಬರ್ತಾ ಇದ್ದೀರಾ? ಇಡಗೂರು ಯಾವ ತಾಲೂಕು ಬರುತ್ತೆ ಸರ್?
ಗುಬ್ಬಿ ತಾಲೂಕು, CS ಪುರ ಹೋಬಳಿ, ತುಮಕೂರು ಜಿಲ್ಲೆ.
ಓಕೆ, ತುಮಕೂರು ಜಿಲ್ಲೆ. ಸರ್, ಎಷ್ಟು ವರ್ಷದಿಂದ ಈ ಒಂದು ಜಾತ್ರೆಗೆ ಬರ್ತಾ ಇದ್ದೀರಾ ನೀವು?
4 ವರ್ಷದಿಂದ ಮಾಡ್ತಾ ಇದ್ದೀನಿ.
4 ವರ್ಷದಿಂದ ಮಾಡ್ತಾ ಇದ್ದೀರಾ. ಏನ್ ಅನ್ಸುತ್ತೆ ನಿಮ್ಗೆ ಜಾತ್ರೆ?
ಖುಷಿ ಆಗುತ್ತೆ. ಡೇ ಬೈ ಡೇ ಈ ಜಾತ್ರೆ ಸ್ವಲ್ಪ ಕಡಿಮೆ ಆಗಿದೆ.
ಹಾ,
ಮುಂದಿನ ದಿನಗಳಲ್ಲಿ ಇಲ್ಲೂ ಬಂದು ಎಲ್ಲ ಜನ ಕಟ್ಟಿ ಮಾಡಿ ಅಂತ ಹೇಳ್ತೀವಿ.
ಓಕೆ
ಕಮಿಟಿಗೆ ಒಂದು ಸಜೆಷನ್ ಏನ್ ಕೊಡ್ತೀವಿ ಅಂದ್ರೆ, ಇಲ್ಲಿ ನಮ್ಮ ಕಮಿಟಿಯವರು ತುಂಬಾನೇ ನೆಗ್ಲೆಕ್ಟ್ ಮಾಡ್ತಾ ಇದಾರೆ.
ಓಕೆ
ರೈತರಿಗೆ ಸಪೋರ್ಟ್ ಮಾಡ್ಕೊಂಡು ಇನ್ನ ಪ್ರೋತ್ಸಾಹ ಕೊಡ್ಕೊಂಡು ಮುಂದಿನ ದಿವಸಗಳಲ್ಲಿ ಜೋರಾಗಿ ನಡೀಲಿ ಅಂತ ಆಶಿಸ್ತೀನಿ ಸರ್.
ಓಕೆ. ನೀವು ಈಗ ಈ ಒಂದು ಗೊಂತೆನಲ್ಲಿ ಎಷ್ಟು ಜೊತೆ ಎತ್ತುಗಳನ್ನ ಕಟ್ಟಿದ್ರ?
5 ಜೊತೆ ಎತ್ತುಗಳು ಕಟ್ಟಿದ್ದೀನಿ ಸರ್.
ಇದು ಮಾರಾಟಕ್ಕೆಲ್ಲ ಪ್ರದರ್ಶನಕ್ಕೆ ಪ್ರದರ್ಶನಕ್ಕೆ ಮಾರಾಟಕ್ಕಂತ ಈಗ ನಿಮ್ಗೆ ಈಗ ಈ ಜಾತ್ರೆಗೆ ಬರ್ತಾರಲ್ವಾ, ಈಗ ನಾನು ನೋಡ್ತಾ ಇದ್ದೆ ಸುಮಾರು ಜನ ಎಲ್ಲ ಬಂದು ಫೋಟೋ ಎಲ್ಲ ತೆಗೆಸ್ಕೊಳ್ತಾ ಇದ್ದಾರೆ.
ಪ್ರದರ್ಶನಕ್ಕೆ ಅಂತಾನೆ ಬಂದಿದೆ ಸರ್. ಮಾರಾಟ ಎಲ್ಲ ಒಂದ್ ವರ್ಷ ಸಾಕ್ತೀವಿ ಸರ್. ಮಾರಾಟ ಎಲ್ಲ ಘಾಟಿಗೆ.
ಒಂದು ಕ್ರೇಜ್ ಇದೆ.
ಹೌದು ಹೌದು.
ಈಗ hallikar ಅನ್ನೋದು ಒಂದು ನಾಟಿ ದನ ಅನ್ನೋದು ಒಂದು ಕ್ರೇಜ್ ಇದೆ. ಈಗ ನಿಮ್ಗೆ ಆ ಕ್ರೇಜಿ ಯಾವ ತರ ಬಂತು?
ನಾನು ಮುಂಚೆ ಬಿಫೋರ್ ಕೋವಿಡ್ ಈ ತರ ಯೂಟ್ಯೂಬ್ಗಳಲ್ಲೇ ಚಾನೆಲಲ್ಲೇ ನೋಡಿ ನನಗೂ ಒಂದ್ ಸ್ವಲ್ಪ ಪ್ರೋತ್ಸಾಹ ಬಂದು ನಾನು ಈ ತರ ಸಾಕ್ಬೇಕು ಅಂತ ಮನ್ಸು ಮಾಡಿ ಲೈಕ್ ಸ್ಟಾರ್ಟಿಂಗ್ ಇಂದನೂ ಒಂದ್ 4 ವರ್ಷದಿಂದ ಮಾಡ್ಕೊಂಡು ಬಂದು ಮಾಡಿರೋದು ಸರ್.
ಹಾ, ಓಕೆ. ಈಗ ನಿಮ್ಮ ತಂದೆ ತಾತ ಆಗಿನ ಕಾಲದಿಂದೆಲ್ಲ ಕಟ್ತಾ ಇದ್ದಲ್ಲ, ಮಾಡ್ತಾ ಇದ್ರು.
ಹಾ, ಮಾಡ್ತಾ ಇದ್ರು ಮಾಡ್ತಾ ಇದ್ರು.
ಬಟ್ ಏನಾಗಿರುತ್ತೆ ಅಂದ್ರೆ ಜನರೇಷನ್ ಗ್ಯಾಪ್ ಆಗಿರುತ್ತೆ ಸ್ವಲ್ಪ.
ಹೌದು ಹೌದು,
ಈಗ ನಿಮ್ ತಂದೆಯವ್ರಿಗೆ ಇಂಟ್ರೆಸ್ಟ್ ಕಡಿಮೆ ಆಗಿರುತ್ತೆ. ಬಟ್ ಈಗ ನೀವ್ ಹೇಳಿದ್ರಿ ಸ್ವಲ್ಪ ಯೂಟ್ಯೂಬ್ ನೋಡಿದೆ, ಸ್ವಲ್ಪ ನನ್ಗೂ ಇಂಟ್ರೆಸ್ಟ್ ಬಂತು ಕಟ್ಬೇಕು ಅಂತ. ಸೊ ನಿಮ್ ತರನೇ ಎಷ್ಟೋ ಜನ ಯೂತ್ಗಳು ಈಗ ಕಟ್ಟಬೇಕು ಅಂತ ಅನ್ಕೊಂಡಿದ್ರೆ, ಸೊ ಅವ್ರಿಗೆ ಏನ್ ಸಜೆಷನ್ ಕೊಡಕ್ ನೀವು ಇಷ್ಟಪಡ್ತೀರಾ?
ಮುಂದಕ್ಕೆ ಬಂದಿದ್ದಾರೆ. ಹೌದು. ಸೊ ಒಂದ್ ಜೊತೆ ಎತ್ ಕಟ್ಟಕ್ಕಾಗ್ಲಿಲ್ಲ ಅಂದ್ರೂ ಮನೇಲಿ ಒಂದ್ ನಾಟಿ ಹಸ ಸಾಕಿ ಅಂತ ಹೇಳ್ತೀನಿ.
ಹಾ
ಹಸ ಇಂದನೇ ಎತ್ತುಗಳು ಮಾಡಕ್ಕಾಗೋದು, ಇಲ್ಲಾಂದ್ರೆ ಏನೋ ಮಾಡ್ಬೋದು.
ಹಾ
ಆದ್ರಿಂದ ಯಾವ್ದು ಯಾರಿಗೆ ಕಷ್ಟ ಆದ್ರೂ ಪರವಾಗಿಲ್ಲ, ಎತ್ತುಗಳು ಸಾಕಕ್ಕಾಗ್ಲಿಲ್ಲ ಅಂದ್ರೂ ಒಂದ್ ಜೊತೆ ಮನೇಲಿ ನಾಟಿ ಹಸ ಸಾಕಿ ಅಂತ ನಾನು ಹೇಳ್ತೀನಿ ಸರ್.
ಹಾ. ಈಗ ನಾಟಿ ಹಸು ಸಾಕೋದ್ರಿಂದ ನಮ್ಗೆ ಆರೋಗ್ಯದಲ್ಲೂ ಕೂಡ ಲಾಭ ಇರುತ್ತೆ.
ಹೌದು ಹೌದು ಹೌದು
ಬೇರೆ ದರದಲ್ಲಿ ಲಾಭ ಇಲ್ಲ ಅಂದ್ರೂ ಆರೋಗ್ಯದಲ್ಲಿ ನಾವು ತುಂಬಾ ಚೆನ್ನಾಗಿರ್ತೀವಿ ಅಂತ ಹೇಳ್ತೀರಾ.
ಹೌದು ಹೌದು.
ಓಕೆ ಸರ್, ಒಳ್ಳೇದಾಗ್ಲಿ. ತಮ್ಮ ಫೋನ್ ನಂಬರ್ ಹೇಳ್ತೀರಾ? Okay, thank you sir.
7022560506.
ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ, ಹೇಳಿ ಸರ್. ಚಂದ್ರು ಅಂತ ಸರ್.
ಚಂದ್ರ ಅವ್ರು ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಇಡ್ಗೂರಿಂದ ಬಂದಿದ್ದೀವಿ ಸರ್.
ಇಡಗೂರು ಎಲ್ಲಿ ಬರುತ್ತೆ?
CS ಪುರ,
ಯಾವ ತಾಲೂಕು ಬರುತ್ತೆ?
ಗುಬ್ಬಿ ತಾಲೂಕು.
ಗುಬ್ಬಿ ತಾಲೂಕು.
ಹಾಂ,
ಈ ಒಂದು ಜಾತ್ರೆಗೆ ಅಂದ್ರೆ ಯಡಿಯೂರಲ್ಲಿ ನಡೀತಾ ಇರ್ತಕ್ಕಂಥ ಜಾತ್ರೆಗೆ ಎಷ್ಟು ಜೊತೆ ಎತ್ತುಗಳನ್ನ ಕರ್ಕೊಂಡ್ ಬಂದಿದ್ರ ನೀವು?
ಹೌದು ಸರ್. ಸರ್, ನಾವು 5 ಜೊತೆ ಹಾಕಿದ್ದೀವಿ ಸರ್.
5 ಜೊತೆ ಹಾಕಿದ್ದೀರಾ?
5 ಜೊತೆ ಹಾಕಿದ್ದೀವಿ.
ಈಗ ಎಲ್ಲಾನು ನನಗೆ ಸ್ವಲ್ಪ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀರಾ one by one?
Okay okay sir.
Okay. ಇದಕ್ಕೆ ಏನೆಲ್ಲಾಗಿದೆ ಸರ್? ಇದಕ್ಕೆ ಆರಲ್ಲ.
ಸರ್, ಇವು ಆರಲ್ಲು. ಹೌದು ಸರ್.
ಇದೇನು ಶೋಕಿ ಎತ್ತ ಇಲ್ಲ ಉಳುಮೆ ಎತ್ತ?
ಉಳ್ಮೆಗೂ ಮಾಡ್ಬೋದು, ಶೋಕಿಗೂ ಮಾಡ್ಕೋಬೋದು.
ಈ ಕೆಲಸ ಎಲ್ಲ ಮಾಡಿಸಿದ್ದೀರಲ್ವಾ?
ಹ್ಞೂ, ಕೆಲಸ ಎಲ್ಲ ಮಾಡ್ತಾ ಸರ್.
ಓಕೆ. ಈಗ ಏನ್ ರೇಟ್ ಹೇಳ್ತಾ ಇದ್ರ ಇದಕ್ಕೆ?
ಸರ್, ಇವಕ್ಕೆ 8 ಲಕ್ಷ ಹೇಳ್ತಾ ಇದ್ದೀನಿ.
8 ಲಕ್ಷ ಫೈನಲ್ ಅಂದ್ರೆ?
ಫೈನಲ್ ಸರ್, ನಮ್ಗೆ 8 ಲಕ್ಷ ಹೇಳ್ತಾ ಇದ್ದೀನಿ.
ಹಾ,
ಬಂದು ಕುತ್ಕೊಂಡ್ ಮಾತಾಡಿದ್ರೆ ಎಲ್ಲ ಮುಂದೆ.
ಓಕೆ, ಬಂದು ಕುತ್ಕೊಂಡು ಮಾತಾಡ್ಬೇಕು.
ಹೌದು ಸರ್.
ಇದು ಗಾಡಿ ಕೆಲಸ ಎಲ್ಲ ಮಾಡಿದೆ ಹಂಗಾದ್ರೆ.
ಗಾಡಿ ಕೆಲಸ ಎಲ್ಲ ಮಾಡಿ
ಓಕೆ, ಬನ್ನಿ ಈಗ ಪಕ್ಕದ್ದು. ಇದಕ್ಕೇನೆಲ್ಲಾಗಿದೆ ಸರ್?
ಸರ್. ಇದು ನಾಲ್ಕಲ್ಲು.
ನಾಲ್ಕಲ್ಲ?
ಹಾಂ, ಬಿತ್ತನೆವರಿ ನಮ್ಮ ಮನೆದೆ.
ಹಾ, ಎರಡು ಬಿತ್ತನೆವರೆ.
ಹಾಂ, ಅದು ಅಲ್ಲಾಗಿಲ್ಲ ಕರ.
ಹಾ, ಈಗ ಎರಡು ಎರಡು ಸಿಂಗಲ್ ಇದು.
ಇದು ನಾಲ್ಕಲ್ಲು ಬಿತ್ತನೆ. ಹೌದು ಸರ್.
ಇದಕ್ಕೆ ಏನೆಲ್ಲಾಗೈತೆ?
ಸರ್, ಇದು ನಾಲ್ಕಲ್ಲು.
ನಾಲ್ಕಲ್ಲ, ಬಿತ್ತನೆವರೆ.
ಹೌದು ಸರ್, ಬಿತ್ತನೆವರಿ ಸರ್.
ಏನ್ ರೇಟ್ ಹೇಳ್ತಿದ್ರ?
ಇದು 1.80 ಹೇಳ್ತೀವಿ.
1.80 ಫೈನಲ್?
ಹೌದು.
ಕುತ್ಕೊಂಡು
ಫೈನಲ್ ಏನಿಲ್ಲ ಸರ್, ಕೊಡಲ್ಲ ಅದು.
ಕೊಡೋದೇನಿಲ್ಲ. ಓಕೆ, ಇದಕ್ಕೆ
ಸರ್ ಇದು ಇಲ್ವಾಲ್ ಮಾದೇವಣ್ಣ ಅಂತ ಹೇಳ್ಬಿಟ್ಟು ಅವ್ರ ಹತ್ರ ತಗೊಂಡಿದ್ದು 2,10,000.
ಹಾ. ಓಕೆ. 2,10,000.
ಹಾ.
ಅಲ್ಲೇನಾಗಿದೆ?
ಸರ್ ಇನ್ನೂ ಅಲ್ಲಾಗಿಲ್ಲ.
ಇನ್ನೂ ಅಲ್ಲಾಗಿಲ್ಲ.
ಹಾ ಹಾ.
ಇದೇನು ಬಿತ್ತನೆವರೆಗೆ ಅಂತನಾ?
ಬಿತ್ತನೆವರೆಗೆ ಅಂತಾನೆ ತಗೊಂಬಂದಿದ್ದೀವಿ.
ಬಿತ್ತನೆವರೆಗೆ ಅಂತಾನೆ ತಗೊಂಡ್ ಬಂದಿರೋದಾ?
ಹ್ಮ್.
ಇದು ಸದ್ಯಕ್ಕೇನು ಕೊಡುವಂಥದ್ದೇನಿಲ್ವಾ?
ಇಲ್ಲ ಸರ್, ಕೊಡಲ್ಲ. ನಾವು ಬಿತ್ತನೆಗೆ ಅಂತಾನೆ ಮಡಿಕೊಂಡಿದೀವಿ.
ಓಕೆ.
ಯಾರೇ ಇಷ್ಟಪಟ್ಟು ಬಂದ್ರೆ ಕೊಡ್ತೀವಿ ಅಷ್ಟೇ.
ಓಕೆ.
ಇಲ್ಲ, ಏಯ್!
ಏನೇನು ಮೇವು ಹಾಕ್ತೀರಾ ಇದಕ್ಕೆ?
ಸರ್ ಇದಕ್ಕೆ ಚಕ್ಕೆ ಒಟ್ಟು, ಉಳ್ಳಿ,
ಹಾ. ಹಾ.
ಬೂಸ, ರವೆ ಬೂಸ, ಹಾಲು.
ಓಕೆ. ಹಾ, ಹಾಲು ಎಷ್ಟು ಲೀಟ್ರ್ ಹಾಕ್ತೀರಾ?
ಸರ್ ಹಾಲು 2 ಲೀಟ್ರ್ ಆಗ್ತದೆ ಸರ್.
ಹಾಲು 2-2 ಲೀಟ್ರ್ ಹಾಕ್ತೀರಾ?
ಹೌದು.
ಇನ್ನ ಓರಿ ಬಿಡ್ಸೋದೇನು ಸ್ಟಾರ್ಟ್ ಮಾಡಿಲ್ಲ?
ಇಲ್ಲ, ಇನ್ನೂ ಅಲ್ಲಾಗಿಲ್ಲ ಸಕರ.
ಇನ್ನ ಹಂಗಾಗಿ ಏನು ಇದು ಮಾಡಿಲ್ಲ. ಒಟ್ನಲ್ಲಿ ಬಿತ್ತನೆ ಓರಿಗೆ ಅಂತಾನೆ ಇದು ಮಾಡಿರೋದು.
ಏನು ಇಲ್ಲ ಇಲ್ಲ, ಬಿತ್ತನೆವರೆಗೆ ಅಂತಾನೆ ತಗೊಂಬಂದಿರೋದು.
Okay fine. Sir ಇದಕ್ಕೆ ಏನೆಲ್ಲಾಗಿದೆ?
ಸರ್ ಇದು ಅಲ್ಲಾಗಿಲ್ಲ, ಅದು ಇವಾಗ ಅಲ್ಲಾಗದೆ.
ಹಾ.
ಈ ತಿಮ್ಮಪ್ಪ ಅಂತ ಹೇಳ್ಬಿಟ್ಟು ಜಲ್ಗೆರೆ ಇವರು.
ಓಕೆ. ಏನಲ್ಲಾಗಿದೆ ಇದಕ್ಕೆ?
ಸರ್ ಈಗ ಎರಡಲ್ಲ ಅವು, ಇನ್ನೂ ಅಲ್ಲಾಗಿಲ್ಲ.
ಇದಕ್ಕೆ ಎರಡಲ್ಲ, ಇದಕ್ಕಿನ್ನ ಅಲ್ಲಾಗಿಲ್ಲ. ಏನ್ ರೇಟ್ ಹೇಳ್ತಾ ಇದಾರೆ?
ಸರಿ.
1.40 ಫೈನಲ್? ಓಕೆ. ಇದಕ್ಕೆ ಏನಲ್ಲಾಗಿದೆ ಸರ್ ಇದಕ್ಕೆ?
ಸರ್ ಇವು ಎರಡು ಎರಡೆರಡಲ್ಲ,
ಹಾ.
ಇವಕ್ಕೆ ಎರಡು ಹೊತ್ತಾಗಿವೆ ಸರ್ ನಮಗೆ.
ಏನು 2,10,000 ಫೈನಲ್?
10,000. ಹೌದು. ಫೈನಲ್ ಏನು ಇಲ್ಲ ಸರ್, ಕುತ್ಕೊಂಬಂದು ಮಾತಾಡಿದ್ರೆ ಒಂದ್ ಲೆಕ್ಕಾಚಾರಕ್ಕೆ ಬಿಡ್ತೀವಿ ಸರ್.
ಕುತ್ಕೊಂಡು ಬಂದು ಮಾತಾಡ್ಬೇಕು. ಓಕೆ. ಇದಕ್ಕೆ ಏನಲ್ಲಾಗಿದೆ?
ಇವು ನಾಲ್ಕು ನಾಲ್ಕಲ್ಲಿ ಇವಾಗ ಎರಡೆರಡಲ್ಲ ನಾವು ಸಪ್ಲಂ ಜಾತ್ರೆ ತಗೊಂಡಿದ್ದು.
ಹಾ. ಹಾ.
ಇವು ನಾಲ್ಕು ನಾಲ್ಕಲ್ಲು.
ಓಕೆ.
ಇದು ನಮ್ಮ ಮನೆ ಎತ್ತು.
ಹಾ.
ಇದು ಬಂದ್ಬಿಟ್ಟು ಕ್ಷೇತ್ರದಲ್ಲಿ ವೆಂಕಟೇಶಣ್ಣ ಅಂತ ಹೇಳ್ಬಿಟ್ಟು ಅವ್ರದ್ದು.
ಓಕೆ. ಕೂಟ ಹಾಕಿದ್ದೀರಾ?
ಎರಡು 120 ಕೂಟ ಮಾಡಿದ್ವಿ.
ಹಾ.
10,25,000 ಕೊಟ್ಟು ನಾವೇ ತಗೊಂಡಿದ್ವಿ ಸರ್.
ನೀವೇ 10,25,000 ತಗೊಂಡಿದ್ದೀರಾ?
ಹೌದು
ಈಗ ಫೈನಲ್ ಅಂದ್ರೆ ಎಷ್ಟಕ್ಕೆ ಕೊಡ್ಬೋದು ಇದು?
ಸರ್. ಇವಾಗ ಬೆಲೆ ಕಟ್ಟಲ್ಲ.
ಬೆಲೆ ಕಟ್ಟಲ್ಲ.
ಆಹಾ, ಮಾರಾಟಕ್ಕೆ ಬರ್ತಾರೆ ಸರ್.
ಏ ಮಾರಾಟಕ್ಕೇನಿಲ್ಲ.
ಯಾವ ಇವಾಗ ಬೆಲೆ ಕಟ್ಟಲ್ಲ, ಬೆಲೆ ಕಟ್ಟಕ್ ಆಗೋದು ಇಲ್ಲ.
ಓಕೆ.
ಒಂದಲ್ಲ ಒಂದಿನ ಯಾವ ಬೆಲೆಗೆ ಮಾರ್ತವೆ ಅಂತ ನಾವು ಹೇಳಕ್ಕೂ ಆಗಲ್ಲ.
ಓಕೆ. Okay fine. ಅದು ಬಿಟ್ರೆ ಪಕ್ಕದ್ದು ನಿಮ್ದೇನಾ?
ಹೌದು ಸರ್.
ನಿಮ್ದೇನಾ?
ಸರ್ ಇವು ನಮ್ಮವೇ
ಓಕೆ. ಇದಕ್ಕೆ ಏನಲ್ಲಾಗಿದೆ?
ಸರ್. ಇದು ಕಡೆ.
ಕಡೆ.
ಹೌದು ಸರ್.
ಇದಕ್ಕೇನು ರೇಟ್ ಹೇಳ್ತಾ ಇದ್ರ?
ಸರ್ ಇವು 6 ಲಕ್ಷ ನಮ್ಗೆ ಆಗವೆ.
ನಿಮಗೆ 6 ಲಕ್ಷ ಆಗಿರ್ದ್ಯಾ?
ಹಾಂ
ಅಂದ್ರೆ ಈಗ ಫೈನಲ್ ನೀವು ಎಷ್ಟಕ್ಕೆ ಬಿಡ್ಬೋದು?
ಸರ್, ನಾವು 6 ಲಕ್ಷ ಆಗವೆ, ಬಂದ್ರೆ ಒಂದು ಅಂದಾಜು ಹೆಚ್ಚು ಕಮ್ಮಿ ಮಾಡಿಬಿಡ್ಕೊಡ್ತೀವಿ.
ಹೆಚ್ಚು ಕಮ್ಮಿ ಮಾಡಿಬಿಡ್ತೀರಾ?
ಹೌದು ಸರ್.
ಈಗ ನಿಮ್ಮ ಹತ್ರ ಇರುವಂತ ಎತ್ತುಗಳಿಗೆ ಏನೇನು ಮೇವು ಹಾಕ್ತಾ ಇದ್ದೀರಾ?
ಸರ್ ನಮ್ಮ ಹತ್ರ ಇರೋವಂಥ ಎತ್ತುಗಳಿಗೆ ಎಲ್ಲ ಗಂಜಿ ಮಾಡ್ತೀವಿ.
ಹಾ.
ಗಂಜಿ ಮಾಡಿ ಎಲ್ಲ ಬೇಯಿಸಿ ಚಕ್ಕೆ ಒಟ್ಟು, ಎಲೆ ಬೂಸ, ರವೆ ಬೂಸ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಕೊಡ್ತೀವಿ ಸರ್.
ಹಾ. ಓಕೆ. ಓಕೆ. ನೀವು ಹಾಲು ಮೊಟ್ಟೆ ಎಲ್ಲ ಮೊಟ್ಟೆ
ಹಾಲು ಹಾಕ್ತೀವಿ ಸರ್. ಮೊಟ್ಟೆನು ಹಾಕಲ್ಲ, ಬೆಣ್ಣೆ ಹಾಕ್ತೀವಿ.
ಬೆಣ್ಣೆ ಹಾಕ್ತೀರಾ?
ಹೌದು ಸರ್.
ಓಕೆ. ಒಟ್ಟಿನಲ್ಲಿ ಚೆನ್ನಾಗಿ ನೋಡ್ಕೋತಾ ಇದ್ದೀರಾ?
ಚೆನ್ನಾಗಿ ನೋಡ್ಕೋತೀವಿ ಸರ್.
ಓಕೆ ಫೈನ್, ಒಳ್ಳೇದಾಗ್ಲಿ.
ನಮ್ಮ ಮನೆ ಮಕ್ಳಿದ್ದಂಗೆ ಅಷ್ಟೇ.
ಓಕೆ ಫೈನ್, ಒಳ್ಳೇದಾಗ್ಲಿ. ಫೋನ್ ನಂಬರ್ ಹೇಳ್ತೀರಾ ತಮ್ಮದು?
ಹಾಂ, 9353830179.
Thank you.
ಅಣ್ಣ ಇವು 10,25,000 ನಮ್ಗೆ.
ನಿಲ್ಸಿ ನಿಲ್ಸಿ ನಿಲ್ಸಿ. ನಿಧಾನಕ್ಕೆ ಬರ್ಬೇಕು.
ನಿಧಾನ ಬರು, ನಿಧಾನ ಬರ್ಬೇಕು, ಅಗ್ಗ ಗುಂಪಿಸ್ಬೇಡ.
ಹ್ಮ್, ಸಾಕು, ನಿಲ್ಸಿ.